ಇದು TV9 ವಿಶೇಷ. ನಾನು Avinash Yuvan. Darshan Case ಈಗ Supreme Court ಅಂಗಳದಲ್ಲಿದೆ. ಹಾಗಾದರೆ ಏನಾಗ್ಬೋದು? ನಿಮ್ಗೆಲ್ರಿಗೂ ಕೂಡ ಇರುವಂಥ ಕುತೂಹಲ ಇದೇನೆ. ಆದರೆ ಈಗ ಸರ್ಕಾರದ ಕಡೆಯಿಂದ, Darshan ವಕೀಲರ ಕಡೆಯಿಂದ ಲಿಖಿತ ಒಂದು ಪ್ರತಿಯನ್ನು ಸಲ್ಲಿಕೆ ಮಾಡಲಾಗಿದೆ. ಹಾಗಾದರೆ ಆ ಲಿಖಿತ ಪ್ರತಿಯಲ್ಲಿ ಏನಿದೆ? ಲಿಖಿತ ಕಾರಣಗಳನ್ನು ಸಲ್ಲಿಕೆ ಮಾಡಲಾಗಿದೆ ಎರಡೂ ಕಡೆಯಿಂದ. ಬನ್ನಿ, ಸಿಂಪಲ್ ಆಗಿ ನಿಮಗೆ ಅರ್ಥ ಆಗೋ ಹಾಗೆ ಏನೇನು ಹೇಳಿದೆ ಸರ್ಕಾರದ ಕಡೆಯಿಂದ ಭಾಳ ಇಂಪಾರ್ಟೆಂಟ್ ಅಂಶಗಳನ್ನು ಹೇಳಿದ್ದಾರೆ. ಹಾಗಾಗಿ ಮತ್ತೆ ಜೈಲಿಗೆ Darshan ಹೋಗಬೇಕಾಗ್ಬೋದಾ, ಇಲ್ಲ ಅವ್ರಿಗೆ ವಿನಾಯಿತಿ ಸಿಗುತ್ತಾ? ಒಂದಷ್ಟು ಸ್ಫೋಟಕ ಅಂಶಗಳನ್ನು ಸರ್ಕಾರದ ಕಡೆಯಿಂದ ಕೂಡ ವಕೀಲರು ಹಾಕಿದ್ದಾರೆ. ಇನ್ನೊಂದು ಕಡೆ Darshan ವಕೀಲರು ಕೂಡ ಒಂದಷ್ಟು ವ್ಯಾಲಿಡ್ ಪಾಯಿಂಟ್ಗಳನ್ನು ಹಾಕಿದ್ದಾರೆ. ಹಾಗಾದರೆ ಎರಡನ್ನೂ ಕೂಡ ತೂಕಕ್ಕಿಟ್ಟಾಗ ಯಾವುದು ಹೆಚ್ಚಿನ ವ್ಯಾಲ್ಯೂವನ್ನು ಪಡೆಯುತ್ತೆ, ಇದು ಭಾಳ ಮುಖ್ಯ. ಅದರ ಮೂಲಕ Supreme Court ಮುಂದಿನ ಆದೇಶವನ್ನು ಕೊಡುತ್ತೆ. ಆದರೆ ಇವಾಗ ಈಗಿನ ಈ ಕ್ಷಣಕ್ಕೂ ಕೂಡ ಕನ್ಫರ್ಮ್ ಇಲ್ಲ, ಅವರು ಮತ್ತೆ ಜೈಲಿಗೆ ಹೋಗ್ತಾರಾ ಅಥವಾ ಸೇಫ್ ಆಗ್ತಾರಾ, ಜೈಲಿಗೆ ಹೋದರೂ ಕೂಡ ಹೋಗ್ಬೋದು ಅಂತ ಒಂದಷ್ಟು ಸ್ಫೋಟಕ ವಿಚಾರಗಳಿದೆ. ಹೀಗಾಗಿ Darshan ಪರ ವಕೀಲರು ಜಾಮೀನು ರದ್ದು ಮಾಡದೇ ಇರೋದಕ್ಕೆ ಲಿಖಿತ ಕಾರಣಗಳನ್ನು ಸುಪ್ರೀಂ ಕೋರ್ಟ್ಗೆ ಕೊಟ್ಟಿದ್ದಾರೆ. ಇನ್ನು ಕರ್ನಾಟಕ ಹೈಕೋರ್ಟ್ ಆರೋಪಿಗಳಿಗೆ ನೀಡಿರುವಂಥ ಜಾಮೀನು ರದ್ದು ಮಾಡುವಂತೆ ಕೋರಿ ರಾಜ್ಯ ಸರ್ಕಾರ ಸಲ್ಲಿಸಿರುವಂಥ ಅರ್ಜಿಯ ತೀರ್ಪನ್ನು Supreme Court ಪ್ರಕಟ ಮಾಡಬೇಕಾಗಿದೆ. ಆ ತೀರ್ಪಿನ ಮೇಲೆ ಎಲ್ಲರ ಕಣ್ಣಿದೆ. ಸೊ ಕರ್ನಾಟಕ ಹೈಕೋರ್ಟ್ Darshan ಹಾಗೂ ಇತರರಿಗೆ ಜಾಮೀನು ನೀಡುವಾಗ ಸೂಕ್ತ ಮಾನದಂಡಗಳನ್ನು ಅನುಸರಿಸಿಲ್ಲ ಅಂತ Supreme Court ಅಭಿಪ್ರಾಯಪಟ್ಟಿತ್ತು. ಹೀಗಾಗಿ ಡಿ ಗ್ಯಾಂಗ್ಗೆ ಮತ್ತೆ ಜೈಲು ಸೇರುವಂಥ ಭೀತಿ ಎದುರಾಗಿದೆ. ಅದೇ ಕಾರಣಕ್ಕೆ Darshan ಪರ ವಕೀಲರು ಸುಪ್ರೀಂ ಕೋರ್ಟ್ಗೆ ಒಂದು ಲಿಖಿತ ಕಾರಣಗಳಿರುವಂಥ ಪ್ರತಿಯನ್ನು ಸಲ್ಲಿಸಿದ್ದಾರೆ. ಬನ್ನಿ, ಫಸ್ಟಿಗೆ ನಾವು ಸರ್ಕಾರದ ವಾದ ಏನು ಹೇಳುತ್ತೆ ಅದನ್ನು ನೋಡೋಣ. ಇನ್ನು ಸುಪ್ರೀಂ ಕೋರ್ಟ್ನಲ್ಲಿ ಸರ್ಕಾರದ ಪರ ವಾದ ಏನು ಅಂತ ನೋಡೋದಾದ್ರೆ, ಮೃತ Renukaswamy ಆರೋಪಿ Darshan ಅಭಿಮಾನಿಯಾಗಿದ್ದ. ಆರೋಪಿ Darshan ಜೊತೆ Pavitragowda ಲಿವ್ ಇನ್ ಸಂಬಂಧದಲ್ಲಿದ್ದರು. ರೇಣುಕಾ ಪವಿತ್ರಾಗೆ ಇನ್ಸ್ಟಾದಲ್ಲಿ ಅಶ್ಲೀಲ ಸಂದೇಶವನ್ನು ಕಳಿಸಿದ. ಇನ್ನು ರೇಣುಕಾಸ್ವಾಮಿಯನ್ನ ಅಪಹರಿಸಿ ಶೆಡ್ನಲ್ಲಿ ಆತನನ್ನು ಮುಗಿಸಲಾಗಿತ್ತು. ಆರೋಪಿಗಳು ಆ ಒಂದು ಸ್ಥಳದಲ್ಲಿದ್ದರು ಅನ್ನೋದು ತನಿಖೆಯಲ್ಲಿ ಬಯಲಾಗಿದೆ. ಕಿಡ್ನ್ಯಾಪ್ ವೇಳೆ ಆ ಸ್ಥಳದಲ್ಲಿ ಶೆಡ್ನಲ್ಲಿ ಆರೋಪಿಗಳು ಇರೋದು ಗೊತ್ತಾಗಿದೆ. ಕಿಡ್ನ್ಯಾಪ್ ಸಂದರ್ಭದಲ್ಲೂ ಕೂಡ ಅದರ CCTV footage ಸಿಕ್ಕಿದೆ, ಇದಕ್ಕೆ ರಿಲೇಟ್ ಆದಂಥವ್ರು. ಸೊ ಶೆಡ್ಗೆ Renukaswamy ಆರೋಪಿಗಳ ಪ್ರವೇಶ ಆಗಿರೋದ್ರ ಬಗ್ಗೆ ಐವರು ಸಾಕ್ಷಿ ನೋಡಿದ್ದಾರೆ. ಸೊ ಜೊತೆಗೆ ಈ ಶೆಡ್ಡಲ್ಲಿ ಏನಿದೆ ಅಲ್ಲಿ ಮಣ್ಣಿನ ಮಾದರಿ, Darshan, A4 Raghavendra, Nandish ಹಾಗೆ ನಾಗರಾಜು ಇವರ ಈ ಪಾದರಕ್ಷೆಗಳಲ್ಲಿ ಸಿಕ್ಕಂಥ ಮಾದರಿ ಇದೆಯಲ್ಲ, ಸ್ಯಾಂಪಲ್ಸ್ ಇದೆಯಲ್ಲ, ಅದು ಕೂಡ ಹೊಂದಾಣಿಕೆ ಆಗಿದೆ. ಇನ್ನು DNA ಅಲ್ಲೂ ಕೂಡ ಈ ಮೃತನ ರಕ್ತದ ಕಲೆಗಳು ಕೆಲ ಆರೋಪಿಗಳ ಬಟ್ಟೆಗಳ ಮೇಲಿದೆ. ಹಾಗೆ ಈ ಶೆಡ್ನಲ್ಲಿ Pavitragowda ಮತ್ತು A2 Darshan ಸಕ್ರಿಯವಾಗಿ ಭಾಗಿಯಾಗಿದ್ದಾರೆ ಅಂತ ಈ ಲಿಖಿತ ಪ್ರತಿಯಲ್ಲಿ ತಿಳಿಸಲಾಗಿದೆ. ಸರ್ಕಾರದ ಪರವಾಗಿ ವಕೀಲರು ಸಲ್ಲಿಸಿರೋದು. ಹಾಗೆ ಹೈಕೋರ್ಟ್ ಈ ಬೇಲ್ ಕೊಡ್ತಲ್ಲ, ಹೇಗೆ ಕೊಡ್ತು? ಈ ತೀರ್ಪು ಕೂಡ ಸರಿಯಾಗಿಲ್ಲ, ದಾಖಲೆಗಳಿಗೆ ವಿರುದ್ಧವಾಗಿ ತೀರ್ಪನ್ನು ಕೊಟ್ಟಿದ್ದಾರೆ. ಏನು ಅಲ್ಲಿ ಮುಗಿಸೋಕೆ ಬಳಸಲಾದಂಥ ಆಯುಧಗಳು ಮಾರಕವಲ್ಲ ಅಂದಿರೋದು ತಪ್ಪು. ಇನ್ನು ಈ ಮೃತ Renukaswamy ಏನಿದ್ದಾನೆ, ಆತನ ಮೈಮೇಲಿನ ಗಾಯಗಳು ಇದನ್ನು ಸುಳ್ಳಾಗಿಸುತ್ತೆ. ಸಾಕ್ಷಿ ಹೇಳಿಕೆ ತಡವಾಗಿ ದಾಖಲಿಸಲಾಗಿದೆ ಅಂತ ಅನುಮಾನ ವ್ಯಕ್ತಪಡಿಸಿರೋದು ಸರಿಯಲ್ಲ. ಜೊತೆಗೆ ವಿಳಂಬಕ್ಕೆ ಸೂಕ್ತ ಕಾರಣಗಳನ್ನು ಕೂಡ ನೀಡಲಾಗಿದೆ. ಯಾಕೆ ಲೇಟ್ ಆಯಿತು, ಸಾಕ್ಷಿಗಳನ್ನು ಅವರ ಹೇಳಿಕೆಗಳನ್ನು ದಾಖಲಿಸಿರೋದಕ್ಕೆ ಯಾಕೆ ಡಿಲೇ ಆಯಿತು ಅನ್ನೋದ್ರ ಬಗ್ಗೆ ನಾವು ಸೂಕ್ತವಾದಂಥ ಕಾರಣವನ್ನು ಕೊಟ್ಟಿದ್ದೀವಿ ಅಂತ ಸರ್ಕಾರ ಹೇಳಿದೆ. ಇನ್ನು ಸೂಕ್ತ FSL, electronic ಹಾಗೆ CDR ಪುರಾವೆಗಳಿವೆ, ಅದನ್ನು ಕೂಡ ಹೈಕೋರ್ಟ್ ಪರಿಗಣಿಸದೆ ಬೇಲನ್ನು ಕೊಟ್ಟಿದೆ. ಜಾಮೀನು ವಿಚಾರಣೆ ಹಂತದಲ್ಲಿ ಹೈಕೋರ್ಟ್ ಮಿನಿ ಟ್ರಯಲ್ ಅನ್ನು ನಡೆಸಿದೆ. ಇನ್ನು ಆರೋಪಿ Darshan ಈ ಹಿಂದೆ ಕೂಡ ಅಪರಾಧದ ಹಿನ್ನೆಲೆ ಇದೆ, ಬೆನ್ನು ನೋವು ಅಂತ ಹೇಳಿ. ಇದು ಬಹಳ ಮುಖ್ಯವಾದಂಥ ವಿಚಾರ ನಿಮ್ಗೆ ಹೇಳಬೇಕಿದು. ಬೆನ್ನು ನೋವು ಅಂತ ಕೋರ್ಟ್ ಹಾಜರಾಗೋದ್ರಿಂದ ವಿನಾಯಿತಿಯನ್ನು ಪಡೆದಿದ್ರು. ಆದರೆ ಮುಂದಿನ ದಿನ, ಒಂದು ನೆಕ್ಸ್ಟ್ ದಿನ Darshan ಏನು ಮಾಡ್ತಾರೆ? ಚಲನಚಿತ್ರ ಪ್ರದರ್ಶನವೊಂದರಲ್ಲಿ ನಟ ಚಿಕ್ಕಣ್ಣ ಜೊತೆಗೆ ಅವರು ಭಾಗವಹಿಸಿದ್ರು. ಸರ್ಕಾರ ಈ ವಾದವನ್ನು ಮಂಡಿಸಿದೆ. ಒಬ್ಬ ಬೆನ್ನು ನೋವಿರುವಂಥ ವ್ಯಕ್ತಿ 3 ಗಂಟೆಗಳ ಕಾಲ ಒಂದು ಸಿನಿಮಾ ಮಂದಿರದಲ್ಲಿ, ಒಂದು ಥಿಯೇಟ್ರಲ್ಲಿ ಸಿನಿಮಾ ನೋಡೋಕ್ಕೆ ಸಾಧ್ಯ ಇದೆಯಾ? ಹಾಗಾದರೆ ಇದು ಹೇಗೆ ಅನ್ನೋದನ್ನು ಈಗ ಸರ್ಕಾರ ವಾದ ಮಂಡಿಸಿದೆ. ಹಾಗೆ ಬನ್ನಿ, ಈಗ Darshan ಪರ ವಕೀಲರು ಏನು ಲಿಖಿತ ಕಾರಣಗಳನ್ನು ಕೊಟ್ಟಿದ್ದಾರೆ ಅಂತ. ಸೊ Darshan ಪರ ನೀಡಿದಂಥ ಲಿಖಿತ ಕಾರಣಗಳು, Darshan ಅವರ ಬಂಧನದ ಪ್ರಕ್ರಿಯೆ ಬಗ್ಗೆ ಪ್ರಶ್ನೆ ಮಾಡಲಾಗಿದೆ. Darshan ಅವ್ರನ್ನ ಮೈಸೂರಿನಲ್ಲಿ ಬಂಧಿಸಲಾಗಿತ್ತು, ಬೆಂಗಳೂರಿನಲ್ಲಿ FIR ದಾಖಲಾಗುತ್ತೆ. ಬಂಧನದ ಕಾರಣ ಇದೆಯಲ್ಲ, ಅದನ್ನು ಸಂಜೆ 6:30ರವರೆಗೆ ಲಿಖಿತವಾಗಿ ಕೊಟ್ಟಿರೋದಿಲ್ಲ. ಯಾಕೆ ಅರೆಸ್ಟ್ ಮಾಡಿದ್ರು ಏನು ಅಂತ ರಿಟರ್ನ್ ಒಂದು ಡೀಟೇಲನ್ನು ಕೊಟ್ಟಿರೋದಿಲ್ಲ ಅಂತ. ಇನ್ನು ಬಂಧನಕ್ಕೆ ಕಾರಣಗಳನ್ನು ನೀಡದೇ ಇರೋದು ಕೂಡ ಕಾನೂನು ಉಲ್ಲಂಘನೆ ಆಗುತ್ತೆ. ಬಂಧನಕ್ಕೆ ಕಾರಣ ಕೊಡಬೇಕು ಅಂತ Darshan ಪರ ವಕೀಲರು ಹೇಳಿದ್ದಾರೆ. ಇನ್ನು Darshan ಜಾಮೀನು ರದ್ದುಪಡಿಸೋದು ಕಠಿಣ ಕ್ರಮವಾಗಲಿದೆ. Darshan ಯಾವುದೇ ಜಾಮೀನು ಷರತ್ತುಗಳನ್ನು ಉಲ್ಲಂಘನೆ ಮಾಡಿಲ್ಲ. ಜೊತೆಗೆ ಅಪಹರಣದಲ್ಲಿ Darshan ಪಾತ್ರದ ಬಗ್ಗೆ ಯಾವುದೇ ಸಾಕ್ಷ್ಯ ಇಲ್ಲ. ಅಪಹರಣಕ್ಕೆ Darshan ಸೂಚನೆ ಕೊಟ್ಟಿದ್ದಾರೆ ಅನ್ನೋದಕ್ಕೆ ಯಾವುದಾದ್ರೂ ಪುರಾವೆ ಇದೆಯಾ? Darshan ಮತ್ತು A3 ನಡುವೆ ಕರೆಗಳು ಅಥವಾ ವಾಟ್ಸಾಪ್ ಸಂದೇಶಗಳ ವಿನಿಮಯ ಆಗಿಲ್ಲ. ಹಾಗೆ ಸಾಕ್ಷಿಗಳಾದಂಥ ಕಿರಣ್, ಮಲ್ಲಿಕಾರ್ಜುನ್ ಮತ್ತು ನರೇಂದ್ರ ಸಿಂಗ್ ಅವರ ಹೇಳಿಕೆಗಳ ವಿಶ್ವಾಸಾರ್ಹತೆ ಬಗ್ಗೆ ಕೂಡ ಅನುಮಾನ ಇದೆ ಅಂತ Darshan ಪರ ಲಾಯರ್ ಹೇಳಿದ್ದಾರೆ. ಸೊ ಹೀಗೆ ಘಟನೆ ನಡೆದಂಥ 7 ದಿನಗಳ ನಂತರ ಕಿರಣ್, ಸಾಕ್ಷಿಗಳಾದ ಒಬ್ಬರಾದಂಥ ಕಿರಣ್ ಅವರ ಹೇಳಿಕೆಯನ್ನು 7 ದಿನ ಆದಮೇಲೆ ದಾಖಲಿಸಲಾಗಿದೆ. ಸಾಕ್ಷಿಗಳಾದಂಥ ಮಲ್ಲಿಕಾರ್ಜುನ್ ಮತ್ತು ನರೇಂದ್ರ ಸಿಂಗ್ ಕೋರ್ಟ್ನಲ್ಲಿ Darshan ಹೆಸರನ್ನು ಎಲ್ಲೂ ಕೂಡ ಉಲ್ಲೇಖ ಮಾಡಿಲ್ಲ. 3 ಸೆಕೆಂಡ್ ವಿಡಿಯೋ ಇದೆ ಅಂತ ರಾಜ್ಯ ಸರ್ಕಾರ ಹೇಳ್ತಾ ಇದೆ. ಆದರೆ ರಾಜ್ಯ ಸರ್ಕಾರದ ವಾದದಲ್ಲಿ ಯಾವುದೇ ರೀತಿಯಾದಂಥ ಹುರುಳಿಲ್ಲ. 3 ಸೆಕೆಂಡ್ಗಳ ವಿಡಿಯೋ ಅಸ್ತಿತ್ವದಲ್ಲೇ ಇಲ್ಲ ಅಂತ ಅವ್ರು ಹೇಳ್ತಿದ್ದಾರೆ. 3 ಸೆಕೆಂಡಿನ ವಿಡಿಯೋ ಬಗ್ಗೆ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗಿಲ್ಲ ಅಥವಾ ಹೈಕೋರ್ಟ್ನಲ್ಲಿ ಅದನ್ನು ಸಲ್ಲಿಸಿಲ್ಲ. ಮರಣದ ಸಮಯವನ್ನು ಪ್ರಾಸಿಕ್ಯೂಷನ್ ಕತೆಗೆ ಅನುಗುಣವಾಗಿ ನಿರ್ಧರಿಸಲಾಗಿದೆ ಅಂತ ಕಾರಣಗಳನ್ನು ನೀಡಲಾಗಿದೆ. ಕೆಲವು ಕಾರಣಗಳನ್ನು Darshan ಪರ ವಕೀಲರು ನೀಡಿದ್ದು, ಎಲ್ಲ ಕಾರಣಗಳನ್ನು ಪರಿಗಣಿಸಿ Darshan ಜಾಮೀನನ್ನು ರದ್ದು ಮಾಡಬಾರದು ಅಂತ ಅವರೀಗ ಮನವಿ ಮಾಡಿದ್ದಾರೆ. ಜೊತೆಗೆ ಕ್ರಿಮಿನಲ್ ಸೆಕ್ಷನ್ 161, 164 ಅಡಿಯಲ್ಲಿ ದಾಖಲಾಗಿರುವಂಥ ಪ್ರತ್ಯಕ್ಷದರ್ಶಿಗಳ ಹೇಳಿಕೆ ಇದೆಯಲ್ಲ, ಅದನ್ನು ಕೂಡ ಅಲ್ಲಿ ಉಲ್ಲೇಖ ಮಾಡಲಾಗಿದೆ. ಹಲ್ಲೆಯ ಆರೋಪ ಈ ಆರೋಪಿಗಳಾದಂಥ A6, A7 ಮೇಲೆ ಹೊರಿಸಲಾಗಿಲ್ಲ. A2 ಜೊತೆಗೆ A6, A7 ಮೃತನ ಈ ಒಂದು ಮುಗಿಸೋದಕ್ಕೆ ಸಂಚು ರೂಪಿಸೋದಕ್ಕೆ ಪುರಾವೆಗಳಿಲ್ಲ. ಅದಕ್ಕೆ ವಿರೋಧವಾಗಿ A3, A4 ಸ್ವಯಂ ಪ್ರೇರಿತ ಹೇಳಿಕೆಗಳಿವೆ. A6, A7 ಸಹಾಯವನ್ನು ಕೋರಿದ್ದಾರೆ ಅಂತ ಸ್ಪಷ್ಟಪಡಿಸುತ್ತೆ. Darshan ಗೆ ಯಾವುದೇ ರೀತಿಯಾಗಿ ಇಂಥ ಈ ಈ ಥರ ಶೆಡ್ಡಲ್ಲಿ ಈ ಥರ ಆಗುತ್ತೆ ಅನ್ನೋ ಯೋಜನೆ ಬಗ್ಗೆ ತಿಳಿದಿರಲಿಲ್ಲ ಆತನಿಗೆ, ಅದು ಸ್ಪಷ್ಟ. ಎಲ್ಲಕ್ಕಿಂತ ಮುಖ್ಯವಾಗಿ A6 A7 ಮೃತ ವ್ಯಕ್ತಿ ಮೇಲೆ ಕೈ ಎತ್ತಿದ್ದಾರೆ ಅಂತ ಸಾಬೀತುಪಡಿಸೋದಕ್ಕೆ ದಾಖಲೆ ಸಲ್ಲಿಸೋದಕ್ಕೆ ಪ್ರಾಸಿಕ್ಯೂಷನ್ ವಿಫಲವಾಗಿದೆ ಅಂತ Darshan ಪರ ವಕೀಲರು ಹೇಳಿದ್ದಾರೆ. ಸೊ ಹೀಗೆ ಒಂದಷ್ಟು ವಿಚಾರಗಳು ಈ ಹೈಕೋರ್ಟ್ನಲ್ಲಿ ಬೇಲ್ ಕೊಡುವಂಥ ಸಂದರ್ಭದಲ್ಲಿ ತನಿಖೆ ಲೂಪ್ ಹೋಲ್ಗಳ ಬಗ್ಗೆ ತಿಳಿಸಲಾಗಿತ್ತು. ಅಂದರೆ ಸಾಕ್ಷಿಗಳ ಹೇಳಿಕೆಯನ್ನು ಲೇಟಾಗಿ ಪಡೆದಿರೋದು, ಹಾಗೆ CV Nagesh ಅವರು ಒಂದಷ್ಟು ಟೆಕ್ನಿಕಲ್ ವಿಚಾರಗಳನ್ನು ಹೇಳಿದರು. ಟವರ್ ಈ ಲೊಕೇಶನ್ ಏನಿದೆ ಒಂದಿಷ್ಟು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬರುತ್ತೆ, ಒಂದಷ್ಟು ವ್ಯಾಪ್ತಿಯಲ್ಲಿ ಇಲ್ಲಿ ಎಲ್ಲಿ ಬೇಕಾದರೂ ಇರ್ಬೋದು, ಇಲ್ಲೇ ಇದ್ದರು ಶೆಡ್ಡಲ್ಲೇ ಇದ್ದರು ಅನ್ನೋದಕ್ಕೆ ಏನು ಪ್ರೂಫ್ ಇದೆ ಅನ್ನೋದ್ರ ಬಗ್ಗೆ ವಾದ ಮಾಡಿದರು. ಇನ್ನು ಹಲವಾರು ವಿಚಾರಗಳು ಈ ಟ್ಯಾಬನ್ನು ತಂದು ಅಲ್ಲೊಂದಷ್ಟು ಎಕ್ಸಾಂಪಲ್ಗಳನ್ನು CV Nagesh ಕೊಟ್ಟರು. ಟೆಕ್ನಿಕಲ್ ಎವಿಡೆನ್ಸ್ಗಳು ಸರಿಯಾಗಿಲ್ಲ ಅನ್ನೋದನ್ನು ಪೊಲೀಸರನ್ನು ಕಲೆಕ್ಟ್ ಮಾಡಿದರು. ಅದನ್ನು ನಾವು ಎಕ್ಸಾಕ್ಟ್ಲಿ ಪಿನ್ ಪಾಯಿಂಟ್ ಮಾಡಿ ಇಂಥದ್ದೇ ಜಾಗದಲ್ಲಿ Darshan ಸಹಚರರು ಇದ್ದರು ಅನ್ನೋದು ಹೇಳೋಕ್ಕೆ ಸಾಧ್ಯ ಇಲ್ಲ ಅಂತ CV Nagesh ವಾದ ಮಾಡಿದರು. ಸೊ ಹೀಗೆ ಎರಡೂ ವಾದಗಳನ್ನು ಕೂಡ ಮುಂದಿಟ್ಟು Darshan ಜಾಮೀನು ಕೊಟ್ಟಿದ್ದು, Darshan ಗೆ ಹೈಕೋರ್ಟ್ ಜಾಮೀನು ಕೊಟ್ಟಿದ್ದು ಸರಿನಾ ಇಲ್ವಾ ಅನ್ನೋದ್ರ ಬಗ್ಗೆ ಡಿಸೈಡ್ ಮಾಡಲಾಗುತ್ತೆ. ಹಾಗಾಗಿ Supreme Court ನ ತೀರ್ಪು ಭಾಳ ಪ್ರಾಮುಖ್ಯತೆ ಪಡೆದಿದೆ. ನೋಡಿದ್ರಲ್ಲ ಎರಡೂ ಕಡೆ ವಾದ ಹೇಗಿದೆ ಅಂತ, ಯಾವುದು ಹೆಚ್ಚಾಗಿ ವೇಟೇಜನ್ನು ಪಡ್ಕೊಳ್ಳುತ್ತೆ ಅದರ ಪರವಾಗಿ ತೀರ್ಪು ಬರಲಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾರೆ TV9.